ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಹಾಗೆ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೋಡಿ, ಒಂದು KSRTC ಗಾಡಿ ಇದೆ ನೋಡಿ ಯಾದಗಿರಿಯಲ್ಲಿ. ಯಾದಗಿರಿ ಬಸ್ ಸ್ಟ್ಯಾಂಡ್ ಇದು. ಟೈಮ್ ಬಂದ್ಬಿಟ್ಟು 4:30 ಆಗಿದೆ ಇವಾಗ. ದಾವಣಗೆರೆ, ಮಾಣಿಕ್ಯಗಿರಿ, ವೈಮುಂಟು, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಮುದಗಲ್, ಲಿಂಗಸೂರು, ಸುರ್ಪುರ್, ಯಾದಗಿರಿ, ಗುರುಮಿಟ್ಕಲ್, ಮಾಣಿಕ್ಯಗಿರಿ. ದಾವಣಗೆರೆ ಫಸ್ಟ್ ಡಿಪೋ ನೋಡಿ ಇದು. ನೋಡಿ, ದಾವಣಗೆರೆ ಟು ಮಾಣಿಕ್ಯಗಿರಿ, ವೈಮಂತ, ಹರಪನಹಳ್ಳಿ, ಹೊಸಪೇಟೆ, ಗಂಗಾವತಿ, ಮುದಗಲ್ಲು, ಲಿಂಗಸೂರು, ಸುರಪುರ್, ಯಾದಗಿರಿ, ಗುರುಮಿಟ್ಕಲ್, ಮಾಣಿಕ್ಯಗಿರಿ. ದಾವಣಗೆರೆ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ KSRTC ಗಾಡಿ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದು ಬಂದ್ಬಿಟ್ಟು ಗುರುಮಿಟ್ಕಲ್ ಯಾದಗಿರಿ ನಾನ್ ಸ್ಟಾಪ್ ಗಾಡಿ ನೋಡಿ ಇದು. ಗುರುಮಿಟ್ಕಲ್ ಡಿಪೋ ಆಪರೇಟ್ ಮಾಡ್ತಿರೋದು ಗಾಡಿ. ಬನ್ನಿ, ಒಂದೊಂದು ತೋರಿಸ್ತೀನಿ ಗಾಡಿಗಳನ್ನು. ಅಲ್ಲೇ ನೋಡಿ, BS3 ಗಾಡಿ, ರಾಯಚೂರು ಯಾದಗಿರಿ. ಬೋರ್ಡ್ ತೆಗೆದಿದ್ದಾನೆ. ರಾಯಚೂರು ಥರ್ಡ್ ಡಿಪೋ ಆಪರೇಟ್ ಮಾಡ್ತಾ ಇರೋದು ನೋಡಿ. ಅಲ್ಲೊಂದು ಬರ್ತಾ ಇದೆ ನೋಡಿ ಗುರು, ಯಾದಗಿರಿ ಕಲಬುರಗಿ ರಾಜಹಂಸ ಸುವಾಸ ಗಾಡಿ ನೋಡಿ ಇದು. ರಾಯಚೂರು ಥರ್ಡ್ ಡಿಪೋ ನೋಡಿ ಇದು. K 36 F 1256 ನೋಡಿ. ಇದೇ ಕಾಣಿಸ್ತಿದೆ ಅಲ್ಲ ಯಾದಗಿರಿ ಡಿಪೋ ನೋಡಿ ಗುರು ಇದು. ಇಲ್ಲೊಂದು ಅಮೋಘ ವರ್ಷ ಒಂದು ಸ್ಲೀಪರ್ ಗಾಡಿ ನಿಂತಿದೆ ಒಳಗಡೆ ನೋಡಿ. ಯಾದಗಿರಿ ಡಿಪೋ K 33 F 493 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಬಸ್ ಸ್ಟ್ಯಾಂಡು ಅಷ್ಟೊಂದು ಬಸ್ಸನ್ನು ಕಾಣ್ತಾ ಇಲ್ಲ ಈ ಟೈಮಲ್ಲಿ. ಬನ್ನಿ ನೋಡೋಣ. ನೋಡಿ, ಯಾದಗಿರಿ ರಾಯಚೂರು ನೋಡಿ. ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ. K 33 F 309 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. KMS ಗಾಡಿ.
ನೋಡಿ ಇಲ್ಲಿ ಕಾಣಿಸ್ತಿದಲ್ವಾ ಯಾದಗಿರಿ ಸೈಡಲ್ಲಿ ನೋಡಿ, ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ KM 34 F 1170 ನೋಡಿ. ಸಿಟಿ ಗಾಡಿ, ಆಲ್ಮೋಸ್ಟ್ ಸಿಟಿ ಗಾಡಿನೇ ಜಾಸ್ತಿ ಕಾಣ್ತಿದ್ದಾವೆ ಇದರಲ್ಲಿ ಲೈನಲ್ಲಿ. KB ಅಂದರೆ KB K ಬೈನಿ ಕೆಬಿನಿ ಬೊಮ್ಮನಶೆಟ್ಟಿಹಳ್ಳಿ ಅಂತ ನೋಡಿದ್ದು. ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ, ಸಿಟಿ ಗಾಡಿ ನೋಡಿದೆ. ಎಲ್ಲಿಂತಂದ್ರೆ ರೂರಲ್ ಇರ್ಬೋದು, ರೂರಲ್ ಅದು. ಕೇಂದ್ರೀಯ ಬಸ್ ನಿಲ್ದಾಣ ಹೋಗ್ತು ಮಳವಳ್ಳಿ ಕೇಂದ್ರೀಯ ಬಸ್ ಮಳವಳ್ಳಿ ನೋಡಿ. ಯಾದಗಿರಿ ರಾಯಚೂರು ವಾಯು ಮತ್ತು ಸೈದಾಪುರ್ ರಾಯಚೂರು ಥರ್ಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ KM 36 F 1256 ನೋಡಿ. ರಾಯಚೂರು ಯಾದಗಿರಿ. ಅಲ್ಲೊಂದು ನೋಡಿ ಶಾಪುರ್ ಹೈದರಾಬಾದ್, ಶಾಪುರ್ ಹೈದರಾಬಾದ್ ನೋಡಿ ಗಾಡಿ ಇದು. ವಾಯ ಬಂದ್ಬಿಟ್ಟು ಯಾದಗಿರಿ ಗುರುಮಿಠಕಲ್ಲು ಕೋಟೆಗಲ್ ಹೈದರಾಬಾದ್, ಶಾಪುರ್ ಹೈದರಾಬಾದ್ ನೋಡಿ. ಯಾದಗಿರಿ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. ಗುರುಮಿಠಕಲ್ ಯಾದಗಿರಿ ನೋಡ್ರಿ, ಆಲ್ರೆಡಿ ರೆಡಿ ಆಗಿದೆ. ಯಾದಗಿರಿ ಬೆಂಗಳೂರು ವಾಯ ಬಂದ್ಬಿಟ್ಟು ಶಾಪುರ್ ಸುರ್ಪುರ್ ಲಿಂಗಸೂರು ಬಳ್ಳಾರಿ. ಯಾದಗಿರಿ ಬೆಂಗಳೂರು ವಾಯ ಬಂದ್ಬಿಟ್ಟು ಶಾಪುರ್ ಸುರ್ಪುರ್ ಲಿಂಗಸೂರು ಬಳ್ಳಾರಿ ಯಾದಗಿರಿ ಬೆಂಗಳೂರು. ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ KM 33 F 603 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು ಯಾದಗಿರಿ ಶಾಪುರ್.
ನೋಡಿ ಹೆಂಗ್ ಗಲಾಟೆ ಗಲಾಟೆ ಆಗ್ತಿದೆ ನೋಡಿ ಅಲ್ಲಿ. ಪ್ಯಾಸೆಂಜರು ಡ್ರೈವರ್ ಚಿಲ್ಲರೆ ವಿಷಯಕ್ಕೆ ಇರುತ್ತೆ, welcome seat ವಿಷಯಕ್ಕೆ ಇರುತ್ತೆ ಇವೆಲ್ಲ ಜಗಳ. ನಾರಾಯಣಪೇಟ್ ಮೋಹನ್ ರೇಜ್ ವಾಯಾ ಯಾದಗಿರಿ ಶಾಪು ಗುರುಮಠ ಡಿಪಾರ್ಟ್ಮೆಂಟ್ ಮಾಡ್ತಾರೆ. K 33 F 188 ನೋಡಿ. ನೋಡಿ ಯಾದಗಿರಿ ದೇವದುರ್ಗ ನೋಡಿ, ವಾಯ ಮತ್ತು ವಡಗೇರ ಗೂಗಲ್ ಕೊಪ್ಪಗೆರ ದೇವದುರ್ಗ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. K 36 F 1340 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು ಯಾದಗಿರಿ ದೇವದುರ್ಗ. ನೋಡಿ ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಕಲಬುರಗಿ ಗುರುಮಿಟ್ಕಲ್ ವಾಯ ಬಂದ್ಬಿಟ್ಟು ಯಾದಗಿರಿ ನಾನ್ ಸ್ಟಾಪ್ ಗಾಡಿ ನೋಡಿ ಇದು. ಗುರುಮಿಟ್ಕಲ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. K 33 F 587 ನೋಡಿ, ಕಲಬುರಗಿ ಗುರುಮಿಟ್ಕಲ್. ಯಾದಗಿರಿ ಕಲಬುರಗಿ ವಾಯ ಬಂದ್ಬಿಟ್ಟು ರಾಂಪುರ ನೋಡಿ. ಕಲಬುರಗಿ ಫಸ್ಟ್ ಟೈಪ್ ಆಪರೇಟ್ ಮಾಡ್ತಾರೆ ಗಾಡಿ. K 32 F 2727 ನೋಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಇದು. ಪಕ್ಕದಲ್ಲಿರೋದು ಕಲಬುರಗಿ ರಾಯಚೂರು ನೋಡಿ, ವಾಯ ಯಾದಗಿರಿ. ನೋಡಿ ಅಲ್ಲೊಂದು ಬಂತು ನೋಡಿ, ಗುರುಮಿಟ್ಕಲ್ ರಾಯಚೂರು ವಾಯ್ ಬಂತು ಯಾದಗಿರಿ ನಾನ್ ಸ್ಟಾಪ್ ಗಾಡಿ ನೋಡಿ ಅದನ್ನು, ಗುರುಮಿಟ್ಕಲ್ ರಾಯಚೂರು. ನೋಡಿ ಇದು ಬಂದ್ಬಿಟ್ಟು ಯಾದಗಿರಿ ಕೋಟೆಕಲ್ಲು ಕಲಬುರಗಿ ಯಾದಗಿರಿ ಕಲಬುರಗಿ ಫಸ್ಟ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ ನೋಡಿ. K 32 F 1829 ನೋಡಿ, ಸುಹಾಸ್ ಗಾಡಿ ನೋಡಿ ಇದು. ಬಸ್ ಸ್ಟ್ಯಾಂಡಲ್ಲಿ ಲಾಂಗ್ ರೋಡ್ ಅವರ ಗಾಡಿಗಳು ಜಾಸ್ತಿ ಇಲ್ಲ ಇವಾಗ ಟೈಮಲ್ಲಿ. ಯಾದಗಿರಿ ಸುಳ್ಳನೂರು ಅಂತ ನೋಡಿ ಇದು. ಯಾದಗಿರಿ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. K 33 F 365 ನೋಡಿ, ಯಾದಗಿರಿ ಸುಳ್ಳನೂರು.
ನೋಡಿ, ಯಾದಗಿರಿ ರಾಯಚೂರು ಓಡ್ತಾ ಇದೆ ಗಾಡಿ. ಫುಲ್ ಕ್ರೌಡ್ ಇದೆ ನೋಡಿ ಬಸ್. ಇದನ್ನು ಓಡ್ತಾ ಐತೆ. ದಾವಣಗೆರೆ ಮಾಣಿಕ್ಯಗಿರಿ, ದಾವಣಗೆರೆ ಫಸ್ಟ್ ಡಿಪೋ. ಇಲ್ಲಿ ನೋಡಿ, ರಾಯಚೂರು ಕಲಬುರಗಿ, ಕಲಬುರಗಿ ಫೋರ್ತ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ವಾಯ ಯಾದಗಿರಿ ನಾನ್ ಸ್ಟಾಪ್ ಗಾಡಿ. ಯಾದಗಿರಿ ವಡಗೇರ ನೋಡಿ ಇದು. ಯಾದಗಿರಿ ಡಿಪೋ ಮಾಡ್ತಿರೋದು. ಇಲ್ಲ ನೋಡಿ, ಗುರುಮಿಟ್ಕಲ್ ಬೆಳಗಾವಿ ವಾಯ ಬಂದ್ಬಿಟ್ಟು ಯಾದಗಿರಿ, ಶಾಪುರ್, ಲಿಂಗಸೂರು, ಮುದ್ಗಲ್, ಇಳಕಲ್, ಹುನಗುಂದ, ಬಾಗಲಕೋಟೆ, ಲೋಕಾಪುರ್, ಯರಗುಂಟೆ, ಬೆಳಗಾವಿ. ಗುರುಮಿಟ್ಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. K 33 F 655 ನೋಡಿ. ಗುರುಮಿಟ್ಕಲ್ ಬೆಳಗಾವಿ ನೋಡಿ. ವಾಯ ನೋಡಿ, ವಾಯ ಲಿಂಗಸೂರು ಇದೆ ನೋಡಿ, ಲಿಂಗಸೂರು ಇಳಕಲ್ ನೋಡಿ. ಪಿರಿಗಿ ಯಾದಗಿರಿ ನೋಡಿ ಇದು. ವಾಯ ಬಂತು ಗುರುಮಿಟ್ಕಲ್ ಪಿರಿಗಿ ಡಿಪೋ ಆಪರೇಟ್ ಮಾಡ್ತಾ ಇರೋದು. TG 34 F 21 ನೋಡಿ, Z 21, ಸಾರಿ Z 21 ನೋಡಿ. ಇನ್ನೊಂದು ಗಾಡಿ ರೆಡಿ ಆಗಿದೆ. ಯಾದಗಿರಿ ಹತ್ತಿಕುಣಿ ಸೇಡಂ ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಾರೆ. K 32 F 18 52 ನೋಡಿ ಇದು. ಇದು ಬಸ್ ಸ್ಟ್ಯಾಂಡ್ ಫುಲ್ ಖಾಲಿ ಖಾಲಿ ಟೈಮಲ್ಲಿ. ಇಲ್ಲೊಂದು ನಿಂತಿದೆ ಬನ್ನಿ, BS6 ಗಾಡಿ. ಫ್ರಂಟ್ ಡೋರ್ ಕಲಬುರಗಿ ಡಿವಿಷನ್ ಗಾಡಿ. ಯಾದಗಿರಿ ರಾಯಚೂರು, ಯಾದಗಿರಿ ರಾಯಚೂರು ಕಲಬುರಗಿ, ರಾಯಚೂರು ಯಾದಗಿರಿ ಕಲಬುರಗಿ ನೋಡಿ ಇದು. ಕಲಬುರಗಿ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. K 32 F 2682 ನೋಡಿ ಇದು.